ನಮಸ್ತೆ ಎಲ್ರಿಗೂ. ಚೆನ್ನಾಗಿ ನೀರು ಹರಿದು ಹೋಗ್ತಾ ಇದೆ.
ಈ ಅಣಬೆಯನ್ನು ಭೇಂಡ್ಯ ಹೇಳಿ ನಮ್ಮ ಕೊಂಕಣಿ ಭಾಷೆಯಲ್ಲಿ ಹೇಳುತ್ತೇವೆ. ಈಗ ಪದಾರ್ಥ.
ನಮಸ್ತೆ ಎಲ್ರಿಗೂ. ಇವತ್ತು ನಾನು ನಮ್ಮ ತೋಟಕ್ಕೆ ಹೋಗ್ತಾ ಇದ್ದೇನೆ. ಎಲ್ಲಿಯಾದ್ರೆ ಅಣಬೆ ಸಿಗ್ತದ ಅಂತ ನೋಡ್ಲಿಕ್ಕೆ. ಹಾಗೆ ಒಂದು ಬಕೆಟ್ ಎಲ್ಲ ತಗೊಂಡಿದ್ದೇನೆ. ನಮ್ಮ ತೋಟ ನಿಮಗೆ ತೋರಿಸ್ತೇನೆ ಈಗ ಹೇಗಿದೆ ನೋಡಿ ನಮ್ಮ ತೋಟ. ನೋಡಿ, ಮಳೆಗಾಲ ಅಂದ್ರೆ ಈ ರೀತಿಯಲ್ಲಿ ನೀರೆಲ್ಲ ಹೋಗ್ತಾ ಇರ್ತದೆ. ನೋಡಿ ಎಷ್ಟು ಚೆನ್ನಾಗಿ ನೀರು ಹರಿದು ಹೋಗ್ತಾ ಇದೆ. ಎರಡು ಕವಲಾಗಿ ನೀರು ನಮ್ಮ ತೋಟದ ಒಳಗಡೆಯಿಂದ ಹೊರಗಡೆ ಹೋಗುದು. ನೋಡಿ, ನೀರು ನೋಡ್ಲಿಕ್ಕೆ ಎಷ್ಟು ಚೆನ್ನಾಗಿದೆ, ಹರಿತಾ ಹೋಗ್ತಾ ಉಂಟು ಹೊರಗಡೆ. ಒಳ್ಳೆಯ ನೀರು ನೋಡಿ ಈ ರೀತಿಯಲ್ಲಿ ಉಂಟು. ಈ ವರ್ಷ ಮಳೆ ಜಾಸ್ತಿ, ಹಾಗೆ ಇವತ್ತು ಸ್ವಲ್ಪ ಬಿಸಿಲು ಬಿದ್ದಿದೆ. ಹಾಗೆ ತೋಟದ ಒಳಗಡೆ ಎಲ್ಲ ಅಣಬೆ ಎಲ್ಲ ಇರ್ತದೆ, ಹಾಗೆ ಹುಡುಕಿಕೊಂಡು ಹೊರಟದ್ದು. ಒಳ್ಳೇದಿರ್ತದೆ ಅಣಬೆದ್ದು ಪದಾರ್ಥ ಮಾಡಿದ್ರೆ, ತಿನ್ಲಿಕ್ಕೆಲ್ಲ ಸೂಪರ್ ಆಗಿರ್ತದೆ. ಹಾಗೆ ಎಲ್ಲ ಹೋಗುದು, ಹುಡುಕಿಕೊಂಡು ಹೋಗ್ಬೇಕು, ಆಗ ಸಿಗ್ತದೆ. ಕಾಡಿನಲ್ಲಿ ಅಂತೂ ಯಾವತ್ತು ಸಿಗ್ತದೆ. ನಾವು ಈ ಮಳೆಗಾಲದಲ್ಲಿ ಒಂದು ರೌಂಡ್ ಹೊಡೆದ್ರೆ ಸಿಗ್ತದೆ. ಆದ್ರೆ ತೋಟದಲ್ಲಿ ಸಹ ಇರ್ತದೆ. ತೋಟದಲ್ಲಿ ಹೇಗೆ ಇರ್ತದೆ ಅಂತ ನಾವು ನೋಡುವ ಇವತ್ತು.
ಈ ಅಣಬೆಯನ್ನು ಭೇಂಡ್ಯ ಹೇಳಿ ನಮ್ಮ ಕೊಂಕಣಿ ಭಾಷೆಯಲ್ಲಿ ಹೇಳುತ್ತೇವೆ. ಪೇರಲೆಂಬೆ ಎಂದು ತುಳು ಭಾಷೆಯಲ್ಲಿ ಹೇಳುತ್ತೇವೆ. ಇದನ್ನು ಗುರುತಿಸುವ ಒಂದು ವಿಧಾನ ನೋಡಿ. ಆ ಅಣಬೆಗೆ ತುದಿ ಭಾಗ ಸ್ವಲ್ಪ ಸಪೂರದಲ್ಲಿ ಇರ್ತದೆ, ಮತ್ತೆ ಅಣಬೆಗಳು ಕೂಡ ಒಂದು ಜಾಗೆಯಲ್ಲಿ ಒಂದು 20-25 ಇರುತ್ತದೆ. ಬಟ್ಟಿಗಟ್ಟಲೆ ಒಂದು 2 ಬಟ್ಟಿ 3 ಬಟ್ಟಿ ಈ ರೀತಿಯಲ್ಲಿ ಇದು ಸಾಧಾರಣವಾಗಿ ಸಿಗುವುದಿಲ್ಲ. ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ ಹಾಗೆ ಹೋಗಿ ತೆಗಿಲಿಕ್ಕಾಗುತ್ತೆ. ಒಂದು ಬಾರಿಗೆ ಒಂದು 15-20 ಸಿಗುತ್ತೆ. ಆ ರೀತಿಯಲ್ಲಿ ಒಂದು 2 ದಿವಸ ಅಣಬೆಗಳು ಒಂದು ಜಾಗೆಯಲ್ಲಿ ಹುಟ್ಟಿ ಚೆನ್ನಾಗಿ ಬೆಳೆದಿರ್ತದೆ. ನಾವು ಅಣಬೆಯನ್ನು ತೋಟದಿಂದ ತಂದಿದ್ದೇವೆ ನೋಡಿ, ತುಂಬಾ ಚೆನ್ನಾಗಿದೆ ನೋಡ್ಲಿಕ್ಕೆ. ಈಗ ಅದನ್ನು ಕ್ಲೀನ್ ಮಾಡಬೇಕಾಗಿದೆ, ಅಂದ್ರೆ ಅದರ ಸಿಪ್ಪೆ ಎಲ್ಲ ತೆಗಿಬೇಕಾಗಿದೆ, ಮಣ್ಣಿನ ಅಂಶ ಎಲ್ಲ ಇರುತ್ತೆ, ಅದೆಲ್ಲ ತೊಳೆದು ತೆಗಿಬೇಕಾಗಿದೆ. ನೋಡಿ, ಈ ರೀತಿಯಲ್ಲಿ ಮೆಲ್ಲಗೆ ಅದರ ಸಿಪ್ಪೆಯನ್ನು ತೆಗಿಬೇಕು. ಅದರ ಸಿಪ್ಪೆ ತುಂಬಾ ತೆಳ್ಳಗಿದೆ. ಈ ತೆಳ್ಳಗೆ ಇರುವುದನ್ನು ಈ ರೀತಿಯಲ್ಲಿ ನಾಜೂಕಾಗಿ ತೆಗಿಬೇಕಾಗಿದೆ. ಮತ್ತೆ ನಾವು ನೀರಲ್ಲಿ ಹಾಕ್ತೇವೆ ನೋಡಿ, ನೀರಲ್ಲಿ ಹಾಕಿದ್ರೆ ಸಹ ತುಂಬಾ ಚೆನ್ನಾಗಿ ಕಾಣ್ತದೆ. ಮತ್ತೆ ಅದರದ್ದು ದಂಟುಗಳು ಇರ್ತದೆ, ದಂಟುಗಳು ತುಂಬಾ ರುಚಿಯಾಗಿ ಇರ್ತದೆ. ಆ ದಂಟುಗಳನ್ನು ಸಹ ನಾವು ತುಂಡು ಮಾಡಿ ಪಾತ್ರೆಗೆ ಹಾಕ್ತಾ ಇದ್ದೇವೆ ನೋಡಿ. ಅದಕ್ಕೆಲ್ಲ ಸ್ವಲ್ಪ ಮಣ್ಣೆಲ್ಲ ಅಂಟಿರ್ತದೆ, ಆ ಮಣ್ಣನ್ನೆಲ್ಲ ಕೆರೆಸಿ ತೆಗೆದು ಈ ದಂಟುಗಳನ್ನು ಮಾತ್ರ ನಾವು ಉಪಯೋಗಿಸುವುದು. ನೋಡಿ, ಈ ರೀತಿಯಲ್ಲಿ ತುಂಡು ಮಾಡೋದು, ಸಣ್ಣ ಸಣ್ಣ ತುಂಡುಗಳನ್ನಾಗಿ ಮಾಡೋದು. ನಾವೊಂದು 1 ಕೆಜಿ ಆಗುವಷ್ಟು ನಮಗೆ ಈ ಅಣಬೆಯನ್ನು ನಮ್ಮ ತೋಟದಿಂದ ಈಗ ತಂದಿದ್ದೇವೆ. ಇದರದ್ದೊಂದು ಪದಾರ್ಥ ಮಾಡೋದು ಒಳ್ಳೆಯದು, ರುಚಿ ಬರುತ್ತೆ. ನಮ್ಮ ಹಳ್ಳಿಯಲ್ಲಿ ನಾವು ಈ ಮಳೆಗಾಲದಲ್ಲೆಲ್ಲ ತೋಟದಲ್ಲಿ ಸಿಗುವುದನ್ನು ತಂದು ಈ ರೀತಿಯಲ್ಲಿ ಮಾಡ್ತಾ ಇರ್ತೇವೆ. ನಮ್ಮ ಹಳ್ಳಿಯಲ್ಲಿ ಎಲ್ಲರೂ ಸಹ ಈ ರೀತಿಯದ್ದೊಂದು ಪದಾರ್ಥ ಮಾಡೋದು ರೂಢಿಯಾಗಿದೆ. ಆದರೆ ಇದರಲ್ಲಿ ಕಾಡಲ್ಲಿರೋದನ್ನು ನೋಡಿ ಜಾಗರೂಕತೆಯಿಂದ ತರಬೇಕು. ಅಂದರೆ ಕೆಲವು ವಿಷಯುಕ್ತ ಅಣಬೆಗಳು ಎಲ್ಲ ಇರುತ್ತೆ. ಅಂಥ ಟೈಮಲ್ಲಿ ಅಂಥದನ್ನೆಲ್ಲ ನಾವು ಉಪಯೋಗಿಸಬಾರ್ದು. ನೋಡಿ, ಈಗ ನಾವು ತೊಳೆದೆಲ್ಲ ಈ ಒಂದು ಪಾತ್ರೆಗೆ ಹಾಕ್ತಾ ಇದ್ದೇವೆ. ಸ್ವಲ್ಪ ಇದನ್ನು ಈಗ ಪದಾರ್ಥ ಮಾಡುವ ಅಂತೇಳಿ ನೋಡಿ, ಈ ರೀತಿಯಲ್ಲಿ ಹಿಂಡಿ ಇದಕ್ಕೆ ಹಾಕ್ತಾ ಇದ್ದೇನೆ. ಇದೊಂದು ಪಾತ್ರೆಯಲ್ಲಿ ಹಾಕಿ ತಗೊಳ್ತಾ ಇದ್ದೇನೆ. ಹಾಗೆ ಇದಕ್ಕೆ ಒಂದು ಹುಳಿಯದ್ದು ರಸವನ್ನು ಎರಿತಾ ಇದ್ದೀನಿ. ಉಪ್ಪು ಕೂಡ ಹಾಕ್ಕೊಂಡಿದ್ದೀನಿ. ನಂತರ ಅದಕ್ಕೆ ಖಾರಕ್ಕೆ ಮೆಣಸು ನೋಡಿ, ಬೇಕಷ್ಟು ಒಂದು ಅಂದಾಜು ಪ್ರಮಾಣದಲ್ಲಿ ಹಾಕ್ತಾ ಹೋಗೋದು. ಒಂದು 6-7 ಸ್ಪೂನ್ ಆಗುವಷ್ಟು ಬ್ಯಾಡಗಿ ಮೆಣಸಿನದ್ದು ಮೆಣಸನ್ನು ಸಹ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಖಾರ ಎಲ್ಲ ಜಾಸ್ತಿ ಬೇಕಾಗತ್ತೆ, ಆಗ ಈ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ನಂತರ ನಾವು ಇದನ್ನು ಬೇಯಲಿಕ್ಕೆ ಇಡ್ತೇವೆ. ಅಣಬೆ ಸ್ವಲ್ಪ ಜಾಸ್ತಿ ಹೊತ್ತು ಬೇಯಬೇಕಾಗಿ ಬರುತ್ತೆ, ಒಂದು ಅರ್ಧ ಗಂಟೆ ಬೇಯಬೇಕು. ಹಾಗೆ ಈರುಳ್ಳಿಯ ಸಣ್ಣ ಸಣ್ಣ ತುಂಡುಗಳನ್ನು ಮಾಡಿ ಬೇಯುವಾಗ ಅದನ್ನು ಕೂಡ ಇದಕ್ಕೆ ಹಾಕ್ತೇನೆ. ಚೆನ್ನಾಗಿ ಮತ್ತೆ ಕುದಿಸ್ಲಿಕ್ಕೆ ಇಟ್ಟಿದ್ದೀನಿ. ನೋಡಿ, ಈ ರೀತಿಯಲ್ಲಿ ಒಂದು ಅರ್ಧ ಗಂಟೆ ಆಯ್ತು. ಈಗ ಇದು ಚೆನ್ನಾಗಿ ಬೇಯ್ತಾ ಇದೆ. ಹಾಗೆ ಒಂದು ಸ್ವಲ್ಪ ಮಸಾಲ ರೆಡಿ ಮಾಡುವ ಅಂತ ಹೇಳಿ ಕೊಬ್ಬರಿ ತಗೊಂಡಿದ್ದೇನೆ, ಹುಳಿ ತಗೊಂಡಿದ್ದೇನೆ, ಬೆಳ್ಳುಳ್ಳಿ ಪೀಸ್ ತಗೊಂಡಿದ್ದೇನೆ, ಕೊತ್ತಂಬರಿ ತಗೊಂಡಿದ್ದೀನಿ, ಹಾಗೆ ಮೆಣಸು. ಇದನ್ನೆಲ್ಲ ಸ್ವಲ್ಪ ಹುರಿದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ, ಇದೇ ಥರ. ನಂತರ ಒಂದು ಮಿಕ್ಸಿ ಜಾರಲ್ಲಿ ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡಿ ಈ ಬೆಂದಂತಹ ಅಣಬೆಗೆ ಇದನ್ನು ಎರಿತಾ ಇದ್ದೀನಿ. ಒಂದು 5-6 ಜನರಿಗೆ ಚೆನ್ನಾಗಿ ಊಟ ಮಾಡ್ಬೋದಾದಷ್ಟು ನಮಗೆ ಇವತ್ತು ಈ ಒಂದು ಪದಾರ್ಥವನ್ನು ರೆಡಿ ಮಾಡ್ತಾ ಇದ್ದೇವೆ. ಹಾಗೆ ಬೇಕಷ್ಟು ನೀರು ಅಂದಾಜು ಪ್ರಮಾಣ ನೋಡಿಕೊಂಡು ನಾವು ಹಾಕ್ಕೊಳ್ಬೇಕು.
ಹಾಗೆ ಒಂದು ಒಗ್ಗರಣೆ ರೆಡಿ ಮಾಡ್ತಾ ಇದ್ದೇವೆ. ತೆಂಗಿನೆಣ್ಣೆ ಹಾಕ್ಬಿಟ್ಟು ಸ್ವಲ್ಪ ಸಾಸಿವೆ ಎಲ್ಲ ಹಾಕ್ಕೊಂಡಿದ್ದೀನಿ. ನೀರುಳ್ಳಿ ಕೂಡ ಚೆನ್ನಾಗಿ ಹಾಕ್ಕೊಂಡಿದ್ದೀನಿ. ಬೇಕಷ್ಟು ಹಾಕೋಬೇಕು ನೀರುಳ್ಳಿ, ಒಂದು 2 ನೀರುಳ್ಳಿ ಹಾಕೋಬೇಕು. ಚೆನ್ನಾಗಿ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಇದೀಗ ರೆಡಿ ಆಯಿತು ನೋಡಿ, ಒಗ್ಗರಣೆ ರೆಡಿ ಆಯಿತು.
ಈ ವಿಡಿಯೋದಲ್ಲಿ ಕಾಡಿನ ಅಣಬೆಯ ಒಂದು ಪದಾರ್ಥ ಮಾಡೋದು ಹೇಗೆ ಅಂತ ಹೇಳಿ ನಾವು ನಿಮಗೆ ತಿಳಿಸಿಕೊಟ್ಟಿದ್ದೀವಿ. ಅದೇ ಒಗ್ಗರಣೆಯನ್ನು ಹಾಕ್ತಾ ಇದ್ದೀವಿ. ಈ ರೆಸಿಪಿ ನಿಮಗೆಲ್ರಿಗೂ ಇಷ್ಟ ಆಗಿರತ್ತೆ ಅಂತ ಹೇಳಿ ಭಾವಿಸಿದ್ದೀನಿ. ಇನ್ನಷ್ಟು ವಿಡಿಯೋಸ್ಗಳಿಗೆ ನಮ್ಮ Localfarmers YouTube channel subscribe ಮಾಡಿ.
ಇದೊಂದು ನಮ್ಮ ಸಣ್ಣ ಪ್ರಯತ್ನ, ನಮ್ಮ ಹಳ್ಳಿಯ ಪದಾರ್ಥಗಳನ್ನು ಪರಿಚಯಿಸುವುದು. ಧನ್ಯವಾದಗಳು.